ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿಯ ಸ್ಥಳೀಯ ನಿವಾಸಿಗಳು ಮಸೀದಿ ಚೆನ್ನೇಗೌಡ ಬಡಾವಣೆ, ಬಸವೇಶ್ವರ ನಗರ, ಸಿದ್ಧಾರ್ಥ ನಗರ, ಗರಿಬಿ ಸೈಟ್, ಮದ್ದೂರು ಪಟ್ಟಣ, ಅಲ್ಲಿ ಮಸೀದಿ ಅಕ್ರಮ, ಅಲ್ಲಿ ಅಕ್ರಮ ದಂಧೆಗಳದ, ಅಕ್ರಮ ಹಸುಗಳನ್ನು ಕಡಿಯತಕ್ಕಂಥ ಕೆಲಸ ಇರ್ಬೋದು, ಅಕ್ರಮ ಮಸೀದಿಯಲ್ಲಿ ಅಕ್ರಮ ದಂಧೆಗಳು ನಡೀತಾ ಇದ್ದಾವೆ ಅಂತೇಳಿ ಅದನ್ನು ತೆರವುಗೊಳಿಸ್ಬೇಕಂತೇಳಿ ಹಿಂದೂ ನಮ್ಮ ಸಂಘಟನೆ ಯುವಕರು ಅಲ್ಲಿಯ ನಿವಾಸಿಗಳು ವಿನಂತಿ ಮಾಡಿದರೆ ಇದುವರೆಗೂ ಸರ್ಕಾರ ಕ್ರಮವನ್ನು ಜರುಗಿಸಿಲ್ಲ. ಇವ್ರು ಏನು ಹೇಳ್ತಾರೆ, ಕೆಲವು ಷರತ್ತುಗಳು ಹಾಕ್ತಾರೆ ನಮ್ಮ ಹಿಂದೂ ಗಣೇಶನ ಉತ್ಸವ ಸಂದರ್ಭದಲ್ಲಿ ಮಸೀದಿ ಮುಂದೆ ಹೋಗಬಾರ್ದು ಅಥವಾ ಅದಕ್ಕೆ ಆಫ್ ಮಾಡಬೇಕು, ಅಲ್ಲಿ ನೃತ್ಯ ಮಾಡುವಂತಾರೆ. ಇದೇ ಮೊನ್ನೆ ಘಟನೆಗೆ ಆ ಗಣೇಶನ ಉತ್ಸವದ ಮುಂದೆ ಕುಪ್ಪ ಕುಣಿದು ಕುಪ್ಪಳಿಸಿದರೆ, ಅವರ ಬಾವುಟವನ್ನು ಆರಿಸಿದ್ದಾರೆ. ಮತ್ತು ಇದಕ್ಕೆ ಯಾಕೆ ಪೊಲೀಸರಿಗೆ ದ್ವಿಮುಖ ಇದೆ? ಒಂದು ರೀತಿ ಕಾಂಗ್ರೆಸ್ ಏಜೆಂಟರಾಗಿ ಪೊಲೀಸರು ವರ್ತನೆ ಮಾಡ್ತಾರೆ. ಕಾಲು ತುಳಿತ ಹನ್ನೊಂದು ಜನ ಅವ್ರು ಸಾವಾದಾಗ ನಿಮ್ಮನ್ನು ಸಸ್ಪೆಂಡ್ ಮಾಡಿದ್ರೆ ಪೊಲೀಸರು ಮರ್ತ್ಬಿಟ್ಟಿದ್ದೀರಾ? ಪೊಲೀಸ್ನವರೇ, ನೀವು ರಕ್ಷಣೆ ಇಲಾಖೆ ನಿಮಗೆ ಕೆಲಸವನ್ನು ಮಾಡಿರಿ. ಈ ರೀತಿ ಕಾಂಗ್ರೆಸ್ ಏಜೆಂಟರ ಕೆಲಸ ಮಾಡಬೇಡ್ರಿ. ಈ ಸರ್ಕಾರ ಶಾಶ್ವತವಲ್ಲ, ಎಲ್ಲ ಒಂದು ಕಡೆ ನಿಮ್ಮನ್ನು ಬಳಸ್ಕೊಳ್ತಾರೆ. ನಾಳೆ ಕೆಂಗಣ್ಣಿ ಗುರಿ ಆಗ್ತೀರಿ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ಒಂದು ಸೈಡ್ ಇರಬಾರ್ದು. ಆಗ ನೋಡಿ, ಇವರೆಲ್ಲ ನಿವಾಸಿಗಳು ವಿನಂತಿ ಮಾಡ್ಕೊಂಡಾರೆ, ವಿನಂತಿ ಮಾಡ್ಕೊ. ಇದ್ರ ಜೊತೆಗೆ ಐನೂರು ಜನ ಹಿಂದೂಗಳ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅವರು ಕೇವಲ ಇಪ್ಪತ್ತೊಂದು ಜನ. ಇದಕ್ಕೆ ಮಾಸ್ಟರ್ ಮೈಂಡ್ ಒಬ್ಬನಿದ್ದಾನೆ, ಕಲ್ಲು ಸಂಗ್ರಹಿಸಿ ಕಲ್ಲು ತೂರಾಟ ಮಾಡಿದ ಒಬ್ಬ ಮಾಸ್ಟರ್ ಮೈಂಡ್ ಇದ್ದಾನೆ. ಅವನು ಎಲ್ಲದನೆ ಸರ್ಕಾರಕ್ಕೆ ಪೊಲೀಸಿಗೆ ಭಾಳ ಸುಲಭವಾದ ಕೆಲಸ ಹುಡುಕೋದು. ಇವತ್ತಿಗೂ ಅವನ್ನ ಬಂಧಿಸಿಲ್ಲ. ಈ ಮಾಸ್ಟರ್ ಮೈಂಡ್ ರೂವಾರಿ ಯಾರ್ದಾನೆ ಅವನ್ನ ಬಂಧಿಸ್ಬೇಕು. ನಾವು ಹೇಳ್ತೀವಲ್ಲ, ಕಂಡಲ್ಲಿ ಗುಂಡಿಟ್ಟು ಹೊಡೆದಾಗ ಮಾತ್ರ ಇದು ಸಾಧ್ಯ. ಮದ್ದೂರಿನಲ್ಲಿ ಭಾಳ ಶಾಂತ ರೀತಿಯಿಂದ ಗಣೇಶನ ಉತ್ಸವ ನಡೆಯುವ ಸಂದರ್ಭದಲ್ಲಿ ಕೆಲವು ದೇಶದ್ರೋಹಿಗಳು, ದುಷ್ಕರ್ಮಿಗಳು, ಇದು ಒಳಸಂಚು ನಡೆಯುವ ಸಂದರ್ಭದಲ್ಲಿ ಕಲ್ಲೆಸೆದು ಇದು ಅಕ್ಷಮ್ಯ ಅಪರಾಧ. ಅಂದರೆ ಒಳಸಂಚು. ಒಂದು ವಾರದ ಮುಂಚೆ ಅವರು ವೆಲ್ ಪ್ರೀಪ್ಲ್ಯಾಂಡ್ ಮಾಡಿ ಒಂದು ಕಾರ್ಯಸೂಚನೆಯನ್ನು ರೂಪಿಸಿ ಕಲ್ಲುಗಳನ್ನು, ಮಾರಕಾಸ್ತ್ರಗಳನ್ನು ಸಂಗ್ರಹಿಸಿ ಗಣೇಶನ ಪ್ರತಿಮೆ ಮೇಲೆ, ಡಿ ಜೆ ಮೇಲೆ ಕಲ್ಲೆಸಿದ್ದಾರೆ ಅಂದರೆ ಇವರಿಗೆ ಧೈರ್ಯ ಎಷ್ಟು ಅಂದರೆ, ಹಿಂದೂಗಳು ಸಂಘರ್ಷ ಮಾಡಲ್ಲ, ಸಾಮರಸ್ಯ. ಹಾಗಾಗಿ ಇವ್ರಿಗೆ ಏನಾಗಿದೆ ಅಂದರೆ ಕೆಲವು ದುಷ್ಕರ್ಮಿಗಳು ಕರಗತ ಮಾಡ್ಕೊಂಡ್ಬಿಡ್ತಾರೆ. ಇದಕ್ಕೆ ನೇರ ಹೊಣೆ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನೇರ ಹೊಣೆ. ನಾನು ಕೇಳ್ತೀನಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಅರಮನೆ ಆವರಣದಲ್ಲಿ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಕೆಲವು ಮೌಲ್ಯಗಳು ಅವ್ರ ಸಮಾಜದ ಜೊತೆಗೆ ಅವರನ್ನು ಶಾಂತಿ ದೂತರು ಅಂತ ಹೇಳಿದ್ರೆ, ಅಂದರೆ ಕಲ್ಲೆಸೆಯವರು ನಿಮ್ಮ ಕಣ್ಣಿಗೆ ಶಾಂತಿ ದೂತರ? ಅವ್ರು ಯಾರು ನಿರಪರಾಧಿಗಳ, ಮುಗ್ಧರ, ನಿಮ್ಮ ಬ್ರದರ್ಸ? ನೋಡಿ, ಇವರೆಲ್ಲ ಏನಾಗಿದೆ ಅಂದರೆ ಪಾಕಿಸ್ತಾನ್ ಜಿಂದಾಬಾದ್. ಅದೇ ನಾವು ಪಾಕಿಸ್ತಾನಕ್ಕೆ ಹೋಗಿ ಭಾರತ್ ಮಾತಾ ಕಿ ಜೈ ಅಂದರೆ ಸುಮ್ಮನೆ ಬಿಡ್ತಾರ? ಅಥವಾ ಮುಸಲ್ಮಾನ್ ಕಂಟ್ರಿಗಳಿಗೆ ಹೋಗಿ ನಾವು ಘೋಷಣೆಗೆ ಹೋಗಿದ್ರೆ ಸುಮ್ಮನೆ ಬಿಡ್ತಾರ? ನೋಡಿ, ವಿಧಾನಸೌಧ ವಿಧಾನಸೌಧದಲ್ಲಿ ನಾಸೀರ್ ರಾಜ್ಯಸಭಾ ಸದಸ್ಯನಾಗುವ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದನ್ನು ಮಾಧ್ಯಮಗಳು ವರದಿಯಾಗಿದೆ, ಆಡಿಯೋ ವಿಡಿಯೋ ಇದೆ. ಇವ್ರೇನು ಹೇಳಿದ್ರು? ಇಲ್ಲ, ಆ ರೀತಿ ಘೋಷಣೆ ಕೂಗಿಲ್ಲ. ಎಫ್ ಎಸ್ ಎಲ್ ರೀ ವರದಿ ಬಂತಲ್ಲ, ಬಂಧಿಸಿದ್ರ ದೇಶದ್ರೋಹದ ಅಡಿಯಲ್ಲಿ ಬಂಧಿಸ್ಬೇಕಾಯ್ತು. ಇವತ್ತು ನಮ್ಮ ಹಿಂದೂಗಳಿಗೆ ಡಿ ಜೆಗಳಿಗೆ ಅನುಮತಿ ಕೊಡ್ತಾ ಇಲ್ಲ. ನಿನ್ನೆ ಚಿತ್ರದುರ್ಗದಲ್ಲಿ ನಾನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡೆ. ದಕ್ಷಿಣ ಭಾರತದಲ್ಲಿ ಚಿತ್ರದುರ್ಗ ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಅಲ್ಲಿ ಹದಿನೆಂಟು ವರ್ಷಗಳಿಂದ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಗಣೇಶನ ಉತ್ಸವಕ್ಕೆ ಪಕ್ಷಾತೀತವಾಗಿ ಯಾವುದೇ ತಾರತಮ್ಯ ಇಲ್ಲದೆ B J P, Congress, J D S ಎಲ್ಲ ಒಂದಾಗಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ರು. ಈ ವರ್ಷ ಡಿ ಜೆಗೆ ಅನುಮತಿಯನ್ನು ನಿರಾಕರಿಸಿದ್ದಾರೆ. ನಿನ್ನೆ ಸಂಘಟನೆಗಳು ನಾವೆಲ್ಲ ಪ್ರತಿಭಟನೆ ಮಾಡಿದ್ವಿ. ದಾವಣಗೆರೆಯಲ್ಲಿ ಈ ಜಿಲ್ಲಾಡಳಿತ ಡಿ ಜೆ ಬ್ಯಾನ್ ಮಾಡ್ತಾರೆ. ನಾವು ಡಿ ಜೆಗೆ ಅನುಮತಿ ಕೊಡಬೇಕಂದ್ರೆ ನನ್ನ ಮೇಲೆ ಎಫ್ ಐ ಆರ್ ಹಾಕ್ತಾರೆ. ನಾನು ಹೇಳಿದೆ, ನಿಮಗೆ ತಾಕತ್ತಿದ್ರೆ ಬಂಧಿಸ್ರಿ, ನಿಮಗೆ ತಾಕತ್ತಿದ್ರೆ ನನ್ನ ಬಂಧಿಸಿ ಅಂತ ಸವಾಲು ಹಾಕಿದ್ವಿ. ನಾವೇ ಈ ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಅಧಿಕಾರದಲ್ಲಿಲ್ಲ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಣಿತಿಯಂತೆ ಸರ್ಕಾರ ನಡೀತಿದೆ. ಮತ್ತು ಎಲ್ಲ ಒಂದು ಕಡೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಪೆಹಲ್ಗಾಮ್ ದಾಳಿ ಆದಮೇಲೆ, ಅಮಾಯಕರ ಹಿಂದೂಗಳ ಹತ್ಯೆ ಆದಮೇಲೆ ಆಪರೇಷನ್ ಸಿಂಧೂರ ಬಗ್ಗೆ ಟೀಕೆ ಮಾಡಿದ್ರಲ್ಲ, ಶಾಂತಿ ಮಂತ್ರ ಹೇಳಿದ್ರಲ್ಲ, ರಾತ್ರೋರಾತ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಗತ್ ಪ್ರಸಿದ್ಧರಾದರು. ಪಾಕಿಸ್ತಾನದ ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು. ಅಂದರೆ ಸಿದ್ದರಾಮಯ್ಯನವ್ರ ಬಗ್ಗೆ, ಈ ದೇಶದ ಬಗ್ಗೆ ಎಷ್ಟು ಕಳಕಳಿದೆ, ಕಾಳಜಿಯಿಂದ ಗೊತ್ತಾಗುತ್ತೆ. ಇವರಿಗೆ ಪಾಕಿಸ್ತಾನ ಬಗ್ಗೆ ವ್ಯಾಮೋಹ. ಇಲ್ಲಿ ಎಲ್ಲ ಒಂದು ಕಡೆ ಈ ಪಾಕಿಸ್ತಾನ ಇಂಡೈರೆಕ್ಟ್ ಇವರ ಮುಖಾಂತರ ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನೂರ ಮೂವತ್ತೆಂಟು ಸೀಟು ಬಂದು ನೂರ ಮೂವತ್ತಾರು ಸೀಟ್ ಬಂದಾಗ ಪಾಕಿಸ್ತಾನದಲ್ಲಿ ವಿಜಯೋತ್ಸವ ಆಚರಿಸ್ತಾರೆ. ಅಂದರೆ ಎಷ್ಟು ವ್ಯಾಮೋಹ ಕಾಂಗ್ರೆಸ್ಗೂ ಈ ಪಾಕಿಸ್ತಾನಕ್ಕೂ ನಂಟು. ಈ ದೇಶದ್ರೋಹದಡಿಲಿ ಇವರಿಗೆ ಕಠಿಣವಾದ ಕ್ರಮವನ್ನು ಜರುಗಿಸ್ಬೇಕು. ಇದ್ರ ಜೊತೆಗೆ ಯಾರು ನೋಡಿ, ನಾನು ಇನ್ನೊಂದು ಮಾತು ಹೇಳ್ತೀನಿ. ಇವರಿಗೆ ಭಾರತ್ ಮಾತೆಗೆ ಜಯ ಅಂದವ್ರನ್ನ ಮೇಲೆ ಕೇಸ್ಗಳಾಗ್ತಾರೆ, ಮೊಕದ್ದಮೆಗಳಾಗ್ತಾರೆ, ಕೋಮುವಾದಿಗಳಾಗ್ತೀವಿ ನಾವು. ಇವರು ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಅವರು ಶಾಂತಿ ಪ್ರಿಯರು, ಅವರು ಇವರ ಬ್ರದರ್ಸ್, ಶಾಂತಿ ದೂತರು. ಅಂದರೆ ಎಷ್ಟು ವ್ಯಾಮೋಹ ಇದೆ ವೋಟ್ಗೋಸ್ಕರ, ಮತಗಳಿಗೋಸ್ಕರ ಏನು ಬೇಕಂತ ನೀವು ಮಾಡಕ್ಕೆ ಹೊರಟಿದ್ದೀರಿ. ನಾವು ಹೇಳ್ತೀವಿ ಈ ಸರ್ಕಾರಕ್ಕೆ ನಡೆಯಲ್ಲ. ಇವತ್ತು ನಾನು ನಮ್ಮ ಸನಾತನ ಹಿಂದೂ ಧರ್ಮ ಡಿ ಕೆ ಶಿವಕುಮಾರ್ ನಮಸ್ತೆ ಸದಾ ವತ್ಸಲೆಂದ ಟೀಕೆ ಟಿಪ್ಪಣಿ ಮಾಡಿ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಅಂದ್ರೆ ಅವರು ಡೈವರ್ಟ್ ಮಾಡೋಕ್ಕೋಸ್ಕರ ನಾವು ಇವತ್ತು ಹಿಂದೂಗಳು ಜಾಗೃತರಾಗಬೇಕು, ಒಂದಾಗಬೇಕು, ಒಟ್ಟಾಗಬೇಕು. ಈ ಸರ್ಕಾರವ ಕಿತ್ತೆಸತಕ್ಕಂಥ ನಾವು ಪ್ರತಿಜ್ಞೆ ಮಾಡಬೇಕು. ನಾವು ರಾಜಕಾರಣದಲ್ಲಿ ಧರ್ಮದಲ್ಲಿ ರಾಜಕಾರಣ ಬೆರೆಸಲ್ಲ, ಧರ್ಮದ ತಳಹದಿ ಮೇಲೆ ರಾಜಕಾರಣ ಮಾಡಬೇಕು. ಏನು ಹೇಳ್ತಾರೆ ಸಿದ್ದರಾಮಯ್ಯನವರು? ಈ ಘಟನೆಗಳಿಗೆ ಬಿ ಜೆ ಪಿ ಸಂಘ ಪರಿವಾರ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಹೆಸರಿನಲ್ಲಿ ರಾಮ ಅದನ್ನೇ, ನೀವು ರಾಮ ಮಂದಿರ ಕಟ್ಸಿದ್ವಿ ಅಂತ ಹೇಳಿದ್ರಿ. ಶಿವ ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಪರಮಾತ್ಮ ಅಂತ ಇವರು ತಂದೆ ತಾಯಿ ಹೆಸರಿಡಿದ್ರಲ್ಲ, ಅವರ ಹುಟ್ಟಿದ ಧರ್ಮಕ್ಕೆ, ಅವರ ಕುಟುಂಬಕ್ಕೆ ಅಪಮಾನ ಮಾಡ್ತಾರೆ. ಅದೇ ಭದ್ರಾವತಿಯಲ್ಲಿ ಶಾಸಕ, ಹಿರಿಯ ಶಾಸಕರು ಭದ್ರಾವತಿಯಲ್ಲಿ ಕೆಲವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗಿದಾಗ ನಾನು ಹುಟ್ಟಿದರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಡ್ತೀವಿ ಅಂತ ಹೇಳಿದರು. ಅವ್ರೇನು ಹೇಳ್ತಾರೆ, ನಮ್ಮ ಕುರಾನಲ್ಲಿ ಮುಂದಿನ ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ. ಬರೋದಾದ್ರೆ ಈಗಲೇ ಬಂದ್ಬಿಡು ನಮ್ಮ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ ಅಂತ ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಸಂಗಮೇಶ್ಗೆ ಹೇಳ್ತೀನಿ, ಸಂಗಮೇಶ್ವರವರೇ, ನಿಮಗೆ ಹೆಂಗಿದ್ರೂ ಆಹ್ವಾನ ಬಂದಿದೆ, ರಾಜೀನಾಮೆ ಕೊಟ್ಟು ನಿಮ್ಮ ಹೆಸರು ಬದಲಾವಣೆ ಮಾಡಿಕೊಂಡು ನೀವು ಕಾಂಗ್ರೆಸ್ಸನ್ನು ಅಲ್ಲ, ಆ ಏನು ಅವ್ರು ಆಹ್ವಾನ ಕೊಡ್ತಾರಲ್ಲ, ನಿನ್ನ ಜೊತೆಗೆ ನಿಮ್ಮ ಬೀಗರುಗಳದಲ್ಲ, ನಿಮ್ಮ ಸಂಬಂಧಿಕರು, ಅರ್ಥ ಆಗುತ್ತೆ ಅವ್ರ ಸಂಬಂಧಿಕರು ಅಂದರೆ. ಆ ಸಂಬಂಧಿಕರನ್ನ ಕರ್ಕೊಂಡು ಅಲ್ಪಸಂಖ್ಯಾತ ಧರ್ಮಕ್ಕೆ ಸೇರ್ಪಡೆಯಾಗ್ರಿ, ನೀವು ಇಲ್ಲಿರಬೇಡ್ರಿ, ನೀವು ಪಾಕಿಸ್ತಾನಕ್ಕೆ ಹೋಗ್ಬೇಕು. ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಯಾರ್ಯಾರು ಗಣೇಶನ ಉತ್ಸವಗಳ ಮೇಲೆ ಕಿಡಿಗೇಡಿ ಕಲ್ತೂರಾಟ ಮಾಡ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಇವರನ್ನ ಗಡೀಪಾರ್ ಮಾಡೋಕೆ ಇಲ್ಲಿ ಕೇವಲ ಮದ್ದೂರು, ಭದ್ರಾವತಿ, ದಾವಣಗೆರೆ, ಶಿವಮೊಗ್ಗ ಅಲ್ಲ, ಮೈಸೂರು, ಮಂಡ್ಯ ಅಲ್ಲ, ಇಂಥವ್ರನ್ನ ಪಾಕಿಸ್ತಾನಕ್ಕೆ ಓಡಿಸ್ಬೇಕು ಈ ಸರ್ಕಾರ. ಇಲ್ಲದಾದ್ರೆ ಕಠಿಣವಾದ ಕ್ರಮವನ್ನು ಜರುಗಿಸಿದ್ರೆ, ನಾನು ಹೇಳೋದು ನನ್ನ ಹೇಳಿಕೆ ವಿವಾದಾತ್ಮಕ ಹೇಳಿಕೆ ಅಲ್ಲ, ಇಂಥ ಅಯೋಗ್ಯರನ್ನ ಎಡೆಮುರಿ ಕಟ್ಟೋರ್ ಜೊತೆಗೆ ಕಂಡಲ್ಲಿ ಗುಂಡಿಟ್ಟು ಹೊಡೆದಾಗ ಇವರು ಹಟ್ಟಾಸ ಏನು ಮೆರಿತಾರಲ್ಲ, ಇದಕ್ಕೆ ಕಡಿವಾಣ ಆಗ್ದಂಗಾಗತ್ತೆ. ಇಂಥವ್ರನ್ನ ಮುಲಾಜಿಲ್ದಂಗೆ ಗುಂಡಿಟ್ಟು ಹೊಡಿಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಇಲ್ಲ, ಕರ್ನಾಟಕದಲ್ಲಿ ಪಾಕಿಸ್ತಾನ್ ತಾಲಿಬಾನ್ ಸರ್ಕಾರ ಇದೆ. ಇದಕ್ಕೆ ಯಾವ ರೀತಿ ತಕ್ಕ ಪಾಠವನ್ನು ಕಲಿಸ್ಬೇಕಂತೇಳಿ ಈ ರಾಜ್ಯದ ಜನ ಕಾಯ್ತಾರೆ. ತಾಯಿ ಚಾಮುಂಡೇಶ್ವರಿ ಅಪಮಾನ ಮಾಡಿರಿ, ಪವಿತ್ರವಾದ ಮಂಜುನಾಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಪೂಜ್ಯ ವೀರೇಂದ್ರ ಹೆಗ್ಡೆಯವ್ರ ಕುಟುಂಬಕ್ಕೆ ಅಪಮಾನ ಅವಮಾನ ಮಾಡಿರಿ. ಯಾರೋ ಬುರುಡೆ ತಂದೆ ವ್ಯಕ್ತಿಯನ್ನು ಅವನನ್ನು ವೈಭವೀಕರಿಸಿ ಇವತ್ತಿಗೂ ಅವ್ರ ಮೇಲೆ ಕಠಿಣವಾದ ಕ್ರಮಗಳನ್ನು ಜರುಗಿಸ್ತಾ ಇಲ್ಲ. ಆ ಯಾರ್ಯಾರು ಆ ಬುರುಡೆ ಕೇಸ್ನಲ್ಲಿದ್ದಾರೆ, ಹದಿನೇಳು ಕಡೆ ಗುಂಡಿಯಾಗಿದ್ರು, ಏನೂ ಸಿಗಲಿಲ್ಲ. ಇದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಶಿವಾಜಿನಗರಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲಿಯ ಕ್ರಿಶ್ಚಿಯನ್ ಮುಖಂಡರು ಕೇಳ್ತಾರೆ, ನಮ್ಮ ಯಾವುದಾದ್ರೂ ಒಂದು ಇದಕ್ಕೆ ನಮ್ಮ ಮುಗ್ ಇದು ಧರ್ಮಗುರುಗಳ ಹೆಸರು ಹೇಳ್ಬೇಕಂತ ಸನ್ಮಾನಿಸಿ ಅವ್ರು ಹೇಳಿದಾಗ ಯಾವುದಾದ್ರೂ ಒಂದು ಜಾಗಕ್ಕೆ ಸೆಂಟ್ ಏನು ಹೇಳ್ತಾರಲ್ಲ, ಮೆಟ್ರೋಕ್ಕೆ ಸೆಂಟ್ ಮೇರಿ ಹೆಸರಿಡ್ತೀವಿ ಅಂತ ಹೇಳ್ತಾರೆ. ಅವ್ರು ಇನ್ನೊಂದು ಕೇಳಿದ್ದಾರೆ, ಅಲ್ಪಸಂಖ್ಯಾತರು ಮುಸಲ್ಮಾನರು ಮತ್ತು ನಾನು ಅಲ್ಪಸಂಖ್ಯಾತರ ಮುಸಲ್ಮಾನರು ವಿರೋಧಿನಿಲ್ಲ, ಕ್ರಿಶ್ಚಿಯನ್ ವಿರೋಧಿಲ್ಲ. ಅವ್ರು ಏನು ಹೇಳ್ತಾರೆ, ಈ ಮತಾಂತರ ಕಾಯ್ದೆ ಅಂತಲ್ಲ, ಈ ರಾಜ್ಯದಲ್ಲಿ ಮತಾಂತರ ನಿಷೇಧ ಇದೆ. ಅವ್ರು ಹೇಳ್ತಾರೆ ನೋಡಿ, ಸುಲಭವಾಗಿ ದಲಿತರನ್ನ ಬಡವರನ್ನ ತುಳಿತಕ್ಕೊಳಗಾದವ್ರನ್ನ ಸುಲಭವಾಗಿ ಮತಾಂತರ ಮಾಡ್ಬೋದು, ಈ ನಿಷೇ ಕಠಿಣವಾದ ಕಾನೂನು ಇದೆಯಲ್ಲ ಅದನ್ನು ತೆರವುಗೊಳಿಸ್ರಿ ಅಂತ ಹೇಳಿದಾಗ, ಯಾಕಂದರೆ ಈ ನಮ್ಮ ಮಧ್ಯಮ ವರ್ಗ ಬಡವರ್ಗರನ್ನ ಪರಿವರ್ತನೆ ಮಾಡ್ತಕ್ಕಂಥ, ಅವರ ಸಮಾಜಕ್ಕೆ ಧರ್ಮಕ್ಕೆ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇದನ್ನು ನಿಷೇಧವಾದ ವಾಪಸ್ ತಗೋಬೇಕಂತ ಹೇಳಿದಾಗ ಈ ರಾಜ್ಯದ ಮುಖ್ಯಮಂತ್ರಿಗಳು ಆರೂವರೆ ಕೋಟಿ ಜನರ ಮುಖ್ಯಮಂತ್ರಿಗಳನ್ನು ಮರೆತು ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ವಾಪಸ್ ಪಡೆಯೋದಕ್ಕೂ ಇವರು ಅಲ್ಲಿ ಒಂದು ರೀತಿ ಇಂಡೈರೆಕ್ಟಾಗಿ ಸ ಒಪ್ಪಿಗೆಯನ್ನು ತಮ್ಮ ಒಪ್ಪಿಗೆಯನ್ನು ಸೂಚಿಸ್ತಾರೆ. ನಾವು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಮತಾಂತರ ಏನೂ ಇದೆಯಲ್ಲ, ನಿಷೇಧ ಇದೆಯಲ್ಲ, ಅದನ್ನು ತೆಗೆದ್ರೆ ಸುಮ್ಮನೆ ಬಿಡಲ್ಲ, ಹಿಂದೂಗಳು ತಿರುಗಿ ಬೀಳ್ತೀವಿ, ತಕ್ಕ ಪಾಠವನ್ನು ಕಲಿಸ್ತೀವಿ, ಇದರ ಪರಿಣಾಮ ಎದುರಿಸಬೇಕಾಗತ್ತೆ. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಿಂದೂ ಹಬ್ಬಗಳಿಗೆ, ಗಣೇಶೋತ್ಸವ, ದಸರಾ ಉತ್ಸವಗಳ ಮೇಲೆ ಇದೇ ರೀತಿ ನಿರಂತರವಾಗಿ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಅಲ್ಪಸಂಖ್ಯಾತ ಗುಂಡಾಗಳು ದಾಳಿ ಮಾಡ್ತಾರೆ, ಸರ್ಕಾರ ದಾಳಿ ಮಾಡ್ತದೆ. ಇದೇ ರೀತಿ ದಾಳಿ ಮಾಡಿದ್ರೆ ನಾವು ಹಿಂದೂಗಳು ಒಟ್ಟಾಗಿ ಒಂದಾಗಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ.
Okay sir, thank you.
Thank you.
Sir, ಇನ್ನೊಂದ್ ಕಡೆ ಸರ್, ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಈಗ ಪರಮೇಶ್ವರ್ ಅವರು ಎ ಬಿ ವಿ ಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ನೋಡಿ ಏನಾಗಿದೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ನಮ್ಮ ಸಂಘ ಪರಿವಾರ ಇರ್ಬೋದು, ಈಗ P F I, S D P I ಇವರು ನಮ್ಮ ದೇಶ ವಿರೋಧಿ ಸಂಘಟನೆಗಳು, ಹಿಂದೂ ವಿರೋಧಿ ಸಂಘಟನೆಗಳು. ಆದರೆ ಸಂಘ ಪರಿವಾರ ಇದೆಯಲ್ಲ, ಸರ್ವರನ್ನೂ ಪ್ರೀತಿ ಮಾಡ್ತಕ್ಕಂಥ, ಗೌರವಿಸ್ತಕ್ಕಂಥ, ಯಾರು ಕಷ್ಟದಲ್ಲಿ ಭಾಗಿಯ ತೊಂದರೆಗೆ ಸಿಲುಕಿದಾಗ ಅಂಥವ್ರನ್ನ ರಕ್ಷಣೆ ಮಾಡೋದು ಮೊದಲು ನಮ್ಮ ಸಂಘ ಪರಿವಾರ, A B V P, R S S ಮತ್ತು ಬಜರಂಗ್ ದಳ ಇರ್ಬೋದು, ನಮ್ಮೆಲ್ಲ ಅಂಗಸಂಸ್ಥೆಗಳು ಅವರ ಜೀವವನ್ನು ಪಣಕ್ಕಿಟ್ಟು ಭೂಕಂಪ ಬೇರೆ ಬೇರೆ ಸಂದರ್ಭದಲ್ಲಿ ಅದೃಷ್ಟ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಏನು ಭಾರತ ಮಾತೆಗೆ ನಮಸ್ಕಾರ ಮಾಡತ್ತಪ್ಪ ಭೂಮಿ ತಾಯಿಗೆ, ಅದನ್ನು ಹೇಳಿದ ತಕ್ಷಣ ಇಡೀ ಕಾಂಗ್ರೆಸ್ನವ್ರು ತಿರುಗಿ ಬಿದ್ದರು. ನನಗೆಲ್ಲ ಒಂದು ಕಡೆ ಡಿ ಕೆ ಶಿವಕುಮಾರ್ ಬಗ್ಗೆ ಗೌರವ ಇತ್ತು, ಓ ನಿಜವಾಗ್ಲೂ ನನಗೆ ಹೆಮ್ಮೆ ಅನ್ನಿಸ್ತು ಹಿಂದೂಗಳಿಗೆ. ಆದರೆ ಕಾಂಗ್ರೆಸ್ ಏನು ಆ ಮುಖಂಡರುಗಳ ಹೇಳಿಕೆಯನ್ನು ಖಂಡಿಸಿದ ತಕ್ಷಣ ಮುಖ್ಯಮಂತ್ರಿಗಳ ಕುರ್ಚಿ ಎಲ್ಲಿ ಕೈ ಜಾರುತ್ತೆ ಅಂತೇಳಿ ಒಂದೇ ಸರಿಗೆ ಉಲ್ಟಾ ಹೊಡೆದು ಅದನ್ನು ವಿಷಯಾಂತರ ಮಾಡೋಕ್ಕೋಸ್ಕರ, ಅವರ ನಾಯಕರನ್ನ ಮೆಚ್ಚೋಕ್ಕೋಸ್ಕರ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದರು. ಇವರು ಸುಮ್ಮನೆ ಬಿಟ್ಟರೆ ಕಪಾಲಿ ಬೆಟ್ಟ, ಯೇಸು ಬೆಟ್ಟ ಮಾಡ್ತಾ ಹೊರಟವರು ತಾಯಿ ಚಾಮುಂಡಿ ಬೆಟ್ಟವನ್ನು ಸಹ ಟಿಪ್ಪು ಬೆಟ್ಟ ಮಾಡ್ತಾರೆ ಸುಮ್ಮನೆ ಬಿಟ್ಟರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ಪರಮೇಶ್ವರು ಪಾಲ್ಗೊಂಡದ್ದು ಸ್ವಾಗತ ಮಾಡ್ತೀನಿ. ಆದರೆ ಆ ಮಾತಿಗೆ ಬ ಮತ್ತು ಅಲ್ಲಿ ಯಾವುದೇ ದೇಶ ವಿರೋಧಿ ಚಟುವಟಿಕೆಗಳು ನಡೆಯಲ್ಲ. ಕೆಲವು ಮದ್ರಾಸುಗಳಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಭಾಳ ನೋವಾಗುತ್ತೆ. ನಾವು ಹೇಳೋದು ಈ ಸರ್ಕಾರ ಅವರಿಗೆ ಫೋರ್ ಪರ್ಸೆಂಟು ಗುತ್ತಿಗೆಯಲ್ಲಿ ಮೀಸಲಾತಿ, ಮದುವೆ ಆದವರಿಗೆ ಅವ್ರಿಗೆ ಐವತ್ತು ಸಾವಿರ, ಆಮೇಲೆ ಆಜಾನ್ ಕೂಗಿದವರಿಗೆ ಆರು ಸಾವಿರ ಸಂಬಳ. ನಮ್ಮ ಮುಜರಾಯಿ ಇಲಾಖೆಯಲ್ಲಿ ನಮ್ಮ ದೇವಸ್ಥಾನ ಪೂಜೆ ಮಾಡೋರಿಗೆ ಯಡಿಯೂರಪ್ಪನವರಿದ್ದಾಗ ಹಣ ಕೊಟ್ಟರು.
ಸರ್, ಈಗ ಚರ್ಚೆ ಆಗ್ತಾ ಇರುವಂತದ್ದು.
ಅಲ್ಲಲ್ಲ, ನಾನು ಒಂದು ಸೆಕೆಂಡ್ ಹೇಳ್ಬಿಡ್ತೀನಿ. ಇವರು ಅತಿಯಾದ ಓಲೈಕೆ, ಅಲ್ಪಸಂಖ್ಯಾತರು ಓಲೈಸಿ ಓಲೈಸಿ ದೇಶದ ದ್ರೋಹಿಗಳಿಗೆ ಬೆಂಬಲವನ್ನು ಕೊಡ್ತಾಯಿದ್ದಾರೆ. ನಾವು ಹೇಳ್ತಾ ಇದೀವಿ, ಆರ್ ಎಸ್ ಎಸ್ ಇರ್ಬೋದು, ನಮ್ಮ ಸಂಘ ಪರಿವಾರ ಎ ಬಿ ಪಿ ಇರ್ಬೋದು, ಒಳ್ಳೆ ಕೆಲಸ ಮಾಡ್ತಾರೆ, ಪಾಲ್ಗೊಂಡ್ರೆ ತಪ್ಪೇನಲ್ಲ. ಆದರೆ ಅಲ್ಲಿ ಮತ್ತೆ ಉಲ್ಟಾ ಹೊಡಿಬಾರ್ದು.
ಸರ್, ಹಿಂದೂಗಳ ಓಲೈಕೆಗೆ ಮುಂದಾಗ್ತಾ ಇದೆಯಾ ಅಂತ ಸರ್ ಚರ್ಚೆ ಕಾಂಗ್ರೆಸ್.
ನೋಡಿ, ಅವ್ರಿಗೆ ಏನಾಗಿದೆ, ಧರ್ಮಸ್ಥಳದಲ್ಲಿ ಹಿನ್ನಡೆ ಆಯ್ತು, ಎಸ್ ಐ ಟಿ ರಚನೆ ಮಾಡಿ ಪವಿತ್ರವಾದ ಕ್ಷ ಅಪವಿತ್ರ ಮಾಡಕ್ಕೆ ಕೊಡಿದ್ರು, ಮಸಿ ಬಳಿಯ ಕೊಡಿದ್ರು, ಕಪ್ಪು ಮಸಿ, ಅದು ವಾಪಸ್ ಸರ್ಕಾರಕ್ಕೆ ಕಪ್ಪು ಮಸಿ ಏನು ಸಿಗಲಿಲ್ಲ ಅಲ್ಲಿ. ಸುಜಾತ ಭಟ್ಟ ಮಗಳೇ ಇಲ್ಲ, ಯಾವ ರೀತಿ ಸೃಷ್ಟಿ ಮಾಡಿದರು, ಅದು ಹಿನ್ನಡೆ ಆಯಿತು. ಮತ್ತು ಮದ್ದೂರಿನ ಘಟನೆ ಇರ್ಬೋದು, ಭಾಳಷ್ಟು ಕಡೆ ಅವರಿಗೆ ಹಿಂದೂಗಳು ತಿರುಗಿ ಬೀಳ್ತಿದ್ರೆ ಜಾಗೃತರಾಗ್ತಾರೆ ಅಂತೇಳಿ ಇದು ಕೇವಲ ನಾಟಕೀಯವಾಗಿ ಮಾಡ್ತಾರೆ. ವೇನೆ ಯಾಕೆ ಡಿ ಕೆ ಶಿವಕುಮಾರ್ ಹೇಳಿ ಉಲ್ಟಾ ಹೊಡೆದ್ರು, ಇದು ಪರಮೇಶ್ವರರು.
ಪರಮೇಶ್ವರ್ ಈಗ
ಆದರೆ ಒಂದು ಸಾರಿ ಕಮಿಟೆಡ್ ಇರಬೇಕು, ಅದು ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾರ್ದು ಅಂತ ಹೇಳಿ ಒತ್ತಾಯ ಮಾಡ್ತೀವಿ.
ಅಂದ್ರೆ ಇದು ನಾಟಕೀಯನಾ ಸರ್?
ನೋಡಿ, ಪಾಲ್ಗೊಂಡಿದ್ದನ್ನು ನಾವು ಸ್ವಾಗತ ಮಾಡ್ತೀವಿ, ಅವ್ರ ಹೇಳಿಕೆಯನ್ನು ಕಾದು ನೋಡ್ತೀವಿ. ನಾಳೆ ಸೂಪರ್ ಸಿ ಎಮ್ ಅದಲ್ಲ ಕರ್ನಾಟಕದಲ್ಲಿ ಎ I C C ಅಧ್ಯಕ್ಷರ ಮಗ,
ಆ ಥರ.
ಎ I C C ಅಧ್ಯಕ್ಷರ ಮಗ ಯಾರು ಗೊತ್ತಲ್ಲ, ಅವರೇ ಇಡೀ ಸರ್ಕಾರವನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಎ I C C ಅಧ್ಯಕ್ಷರು ಅಂತಂದರೆ ಅವರೇ ಸೂಪರ್ ಸಿ ಎಮ್ಮು, ಆ ರೀತಿ ಆಡ್ತಿದ್ದಾರೆ. ನಮ್ಮ ಸಂಘ ಪರಿವಾರ ಸಂಘ ಪರಿವಾರದ ಬಗ್ಗೆ ಅನಗತ್ಯವಾಗಿ ಟೀಕೆ ಮಾಡ್ತಾರೆ ಪ್ರಿಯಾಂಕ ಖರ್ಗೆ ಅವರು. ಆತ್ಮಾವಲೋಕನ ಮಾಡಿಕೊಳ್ಳೋ ಖರ್ಗೆ ಪ್ರಿಯಾಂಕರವರೇ, ನಿಮಗೆ ಹಿಂದೂಗಳ ಮತ ಕೊಟ್ಟವಲ್ಲ ಸಿದ್ದರಾಮಯ್ಯನವರೇ, ಹಿಂದೂಗಳ ಮತಗಳು ಗೆದ್ದಿದ್ರಿ, ಆಯ್ಕೆ ಆದಮೇಲೆ ಈ ರೀತಿ ಹಿಂದೂ ವಿರೋಧಿ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತದೆ. ಹಿಂಬಾಗ್ಲಿಂದ ಎಲ್ಲ ಒಂದು ಕಡೆ ಪಾಕಿಸ್ತಾನಿ ತಾಲಿಬಾನ್ ಸರ್ಕಾರ ಆಡಳಿತ ನಡೆಸ್ತದೆ.